ಸ್ಟಿರಾಯ್ಡ್ಸ್ ನಮಗೆ ಹಾನಿಕಾರಕ, ಈ ಎರಡು ವಿಚಾರಗಳು ಗೊತ್ತು. ಅಂದರೆ ಸ್ಟಿರಾಯ್ಡ್ಸ್ ಬಗ್ಗೆ ನೀವು ನಿಮ್ಮ ಸಂಶೋಧನೆ ಪ್ರಕಾರ ಏನು ಹೇಳ್ತೀರಿ?
ಸ್ಟೆರಾಯ್ಡ್ಸು ನಮ್ಮ ದೇಹದಲ್ಲಿ ನಡೀತಾ ಇರ್ತಕ್ಕಂಥ ಜೀವರಾಸಾಯನಿಕ ಪ್ರಕ್ರಿಯೆಗಳ ಸರಣಿಯಲ್ಲಿ ಎಲ್ಲಿ ನಿಲ್ಲಿಸಬೇಕು, ಎಲ್ಲಿ ಶುರು ಮಾಡಬೇಕು, ಸೂಪರ್ವೈಸರ್ಸ್ ಥರ.
ಹ್ಞೂ ಹ್ಞೂ ಹೌದು.
And they are in very small quantities.
ಹಾಂ ಹಾಂ Okay.
ಅಂದರೆ ನ್ಯಾನೋಗ್ರಾಮ್ಸ್, ಪೀಕೋಗ್ರಾಮ್ಸ್ ಕ್ವಾಂಟಿಟಿಯಲ್ಲಿ ಇರಬೇಕಾಗಿದ್ದು ಹೆಚ್ಚಾದರೆ ಅದು ಅದೇ ಕೆಲಸವನ್ನು ಮುಂದುವರಿಸ್ಕೊಂಡು ಹೋಗುತ್ತೆ.
ಹಾಂ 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 ಮುಂದುವರ್ಸುತ್ತೆ. ಹ್ಞೂ
ಸೊ ಆವಾಗ ನಿಮಗೆ ಕ್ಯಾನ್ಸರು ಆಗ್ಬೋದು, ಇಲ್ಲದೇ ಇರೋ ಕಾಯಿಲೆಗಳೆಲ್ಲ ಬರ್ಬೋದು, ದಪ್ಪ ಆಗೋದು, ತಿನ್ನಬಾರದನ್ನೆಲ್ಲ ತಿನ್ನಬೇಕು ಅನಿಸೋದು, ಆ ರೀತಿ ಒಂದು ಪ್ರವೃತ್ತಿ ಶುರು ಆಗುತ್ತೆ.
ಹ್ಞೂ ಹೌದು ಸರ್. ಹಾಂ
ಸೊ ಅಡಿಕ್ಷನ್ನು ಶುರು ಆಗುತ್ತೆ.
ಹ್ಞೂ ಅಡಿಕ್ಷನ್, ಹೌದು.
ಸೊ ಸೂಕ್ಷ್ಮ ಪ್ರಮಾಣದಲ್ಲಿ ಸಮತೋಲನವಾಗಿ ಬ್ಯಾಲೆನ್ಸ್ ಆಗಿರಬೇಕಾಗಿದ್ದ ಅತಿ ಸಣ್ಣ ಪ್ರಮಾಣದಲ್ಲಿ ನಮ್ಮ ದೇಹದಲ್ಲಿ ರಕ್ತದಲ್ಲಿ ಹಾರಾಡ್ತಾ ಪಾರಾಡ್ತಾ ಒಳ್ಳೆ ಕೆಲಸಗಳನ್ನು ಮಾಡಬೇಕಾಗಿದ್ದ ಆ ಪ್ರಮಾಣವನ್ನು ನಾವು ಕೆದಕಿದರೆ ಮೋಸ ಆಗುತ್ತೆ.
ಹ್ಞೂ ಹಾಂ ಮೋಸ ಆಗ ಹ್ಞೂ
ಆ್ಯಂಡ್ ಸೊ ಒಂದು ಸತಿ ನೀವು ಸ್ಟೆರಾಯ್ಡ್ಸ್ಗೆ ಅಭ್ಯಾಸ ಮಾಡಿದರೆ ಅದು actually they are also life saving drugs.
ಹಾಂ ಹೌದು ಹೌದು ಸರ್. ಹ್ಞೂ
ನೀ ಏನೂ ಆಗಲ್ಲ, ಆ ಮುಗ್ದೋಗಿದೆ ಅಂದಾಗ ಅದು ಕೆಲಸ ಮಾಡುತ್ತೆ.
ಹೌದು
ಬಟ್ ಅಂಥದ್ದರನ್ನು ನಾವು ದಿವಸ ಬಳಸೋಕ್ಕೆ ಶುರು ಆದರೆ ಗೊಂದಲಗಳು ಶುರು ಆಗ್ತದೆ.
ದ್ಯು ಹಾಂ
ಇನ್ಫ್ಯಾಕ್ಟ್ ಇಮ್ಯುನಿಟಿಯನ್ನು ಸಪ್ರೆಸ್ ಮಾಡುತ್ತೆ.
ಸಪ್ರೆಸ್ ಮಾಡುತ್ತೆ.
ಆಟೋ ಇಮ್ಯೂನ್ ಡಿಸೀಸಸ್ ಎಲ್ಲ ಈಗ ಜಾಸ್ತಿ ಆಗ್ತಾ ಇರೋದು ಯಾಕಂದರೆ ನಾವು ಪ್ರತಿ ದಿವಸ ಬಳಸೋ ಹಾಲಿನಲ್ಲೇ ಈ ಸ್ಟೆರಾಯ್ಡ್ ಅಸಮತೋಲನವನ್ನು ಸೃಷ್ಟಿ ಮಾಡಿದ್ದೀವಿ.
ಹ್ಞೂ ಹ್ಞೂ
ಇನ್ಫ್ಯಾಕ್ಟ್ ಹೆಂಗಸರ ಹಾರ್ಮೋನಲ್ ಬ್ಯಾಲೆನ್ಸ್ is very ಸೂಕ್ಷ್ಮವಾಗಿರುತ್ತೆ. ಅದನ್ನು ಹಾಲು ಕುಡಿಯೋದ್ರಿಂದ ಕೆಡಿಸ್ತಾರೆ. ಅದಕ್ಕೆ ಗೈನಕಲಾಜಿಕಲ್ ಪ್ರಾಬ್ಲಮ್ಸು ಇಡೀ ಪ್ರಪಂಚದಲ್ಲಿ ಸಾ ಈಗ ಹೆಣ್ಮಕ್ಳ ಮೂತಿ ಮೇಲೆ ಮೀಸೆ ಬರ್ತಾ ಇದೆ.
<laughs> ಹೌದು.
That's because of hormonal imbalance.
okay. ಹ್ಞೂ
ಅದನ್ನು ನಾವು ಸಾಮೆ ಅಕ್ಕಿ,
ಹ್ಞೂ
ಅದರ ನಾರು ಈ ಇಂಬ್ಯಾಲೆನ್ಸನ್ನು ತೊಳಗಿಸೋದಕ್ಕೆ, ಕಲ್ಮಶಗಳನ್ನು ತೆಗೆಯೋದಕ್ಕೆ ಉಪಯೋಗ ಆಗುತ್ತೆ ಅಂತ ನಾವು ಕಂಡು ಹಿಡ್ಕೊಂಡಿದ್ದೀವಿ.
ಓ ಓಕೆ.
ಸೊ ಯಾವುದೇ ಗೈನಕಲಾಜಿಕಲ್ ಪ್ರಾಬ್ಲಮ್ ಇರಲಿ.